Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ನಾನು ಚನಾ ಚಾಟು, ಕಡಲೆ ಚಾಟ್ ತೊಗೊಂಬಂದಿದ್ದೀನಿ. ತುಂಬ ಈಸಿ ಮತ್ತು ಸಿಂಪಲ್, ಮನೇಲಿರುವ ಸಾಮಗ್ರಿಗಳು ಬಳಸ್ಕೊಂಡು ಸಂಜೆ ಈವ್ನಿಂಗ್ ಟೈಮಿಗೆ ಮಕ್ಕಳಿಗೆ ಎಲ್ಲರೂ ಟೀ ಜೊತೆ ಸಖತ್ತಾಗಿರುತ್ತದೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ರಾತ್ರಿನೇ ನಾನು ಒಂದು ಬೌಲು ಚನಾ ದಾಲು, ಇನ್ನೊಂದು ಬೌಲು ಕಡಲೆ ಬರುತ್ತಲ್ಲ ಚಿಕ್ಕ ಕಡಲೆ, ಮತ್ತು ಒಂದು ಚನಾ ದಾಲು, ಎರಡು ಒಂದೊಂದು ಬೌಲಷ್ಟು ತೊಗೊಂಡು ರಾತ್ರಿ ನೆನೆ ಹಾಕಿ ಬೆಳಗ್ಗೆನೇ ಒಂದು ವಿಸಲ್ ಹೊಡ್ಕೊಂಡಿದ್ದೆ. ಒಂದೇ ವಿಸಲ್ ಸಾಕು, ಸಾಕಾಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಒಂದು ವಿಸಲ್ ಹೊಡ್ಕೊಂಡಿದ್ದೀನಿ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಒಂದು ವಿಸಲ್ ಹೊಡ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಅದು ಕ್ವಾಂಟಿಟಿ ನೋಡ್ಕೊಂಡು ಈರುಳ್ಳಿ ಹಾಕೋಬಹುದು. ನೋಡಿ ಇಲ್ಲಿ ಮಸಾಲೆ, ಬೇಸಿಕ್ ಮಸಾಲೆ ಇದ್ದಾವೆ. ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪಾವ್ ಭಾಜಿ ಮಸಾಲ ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು, ಒಂದು ಸ್ವಲ್ಪ ಚಾಟ್ ಮಸಾಲೆ ಮತ್ತು ಆಮ್ಚೂರು ಪೌಡರು, ಇದು ರೆಡ್ ಕಾಶ್ಮೀರಿ ಚಿಲ್ಲಿ ಪೌಡರು, ಮತ್ತು ಅಚ್ಚ ಖಾರದ ಪುಡಿ, ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಉಪ್ಪು, ಅರಿಶಿಣ, ಸ್ವಲ್ಪ ಬೇಸಿಕ್ ಎಲ್ಲ ಮನೇಲಿ ಇದ್ದೇ ಇರುತ್ತೆ, ಅದೇ ತೊಗೊಂಡಿದ್ದೀನಿ. ಸ್ವಲ್ಪ ನೋಡಿ ಇಲ್ಲಿ ಚಟ್ನಿ ಮಾಡ್ಕೊಳ್ಳೋಕ್ಕೆ, ಅಂದರೆ ಮೀಠಾ ಚಟ್ನಿ ಅಂತಾರಲ್ಲ, ಅದು ಮಾಡ್ಕೊಳ್ಳೋಕ್ಕೆ ಬೆಲ್ಲ ಮತ್ತು ಇದು ನಾನು ಒಂದು ಗಂಟೆ ಮುಂಚೆನೇ ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದ ಸೈಜಷ್ಟು ಹುಣಸೆಹಣ್ಣು, ನಾಲ್ಕರಿಂದ ಐದು ಹಸಿ ಖಜೂರಿ ಇರುತ್ತಲ್ಲ ಡೇಟ್ಸು, ಅದು ಹಾಕಿ ನೆನೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಇದ್ರೇ ಚೆನ್ನಾಗಿರುತ್ತೆ. ಜೀರಾ ಪೌಡ್ರ್ ಇದ್ದರೂ ಓಕೆ, ಜೀರಿಗೆ ನಮ್ಮ ಪೌಡ್ರ್ ಇರಲಿಲ್ಲ, ಜೀರಿಗೆ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಗಾರ್ನಿಷಿಗೆ ಹಸಿ ಕೊಬ್ಬರಿ ಮತ್ತು ಕ ಕ್ಯಾರೆಟ್ ತುರಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ತೊಗೊಂಡಿದ್ದೀನಿ. ಚೆನ್ನಾಗಿ ಇವೆಲ್ಲ ತಗೊಂಡು ಈಸಿಯಾಗಿ ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು ಚಾಟ್. ಇಲ್ಲಿ ನೋಡಿ ಒಂದು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೋತಾ ಇದ್ದೀನಿ, ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ನೆನೆ ಹಾಕ್ಕೊಂಡಿದ್ನಲ್ಲ ಖಜೂರಿ ಮತ್ತು ಹುಣಸೆ ಹಣ್ಣು ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಏನೇನು ಹಾಕಬೇಕು ನೋಡಿ, ಎಷ್ಟು ನೀರು ಬೇಕು ಅದು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಅದಕ್ಕೆ ಬೆಲ್ಲ ಹಾಕೋತಾ ಇದ್ದೀನಿ ನೋಡಿ. ಬೆಲ್ಲ ಮತ್ತು ಜೀರಿಗೆ, ಜೀರಿಗೆ ಜಾಸ್ತಿನೇ ಬೇಕು ಅಂದರೆ ಫ್ಲೇವರ್ ಸಖತ್ತಾಗಿರ್ತದೆ ಮೀಠ ಚಟ್ನಿಗೆ. ತುಂಬ ವಿಧ ವಿಧವಾದ ಮಾಡ್ಬೋದು ಮೀಠ ಚಟ್ನಿ. ನಾನು ಈ ಥರ ಮಾಡ್ತಾಯಿದ್ದೀನಿ, ನಿಮ್ಗೆ ಇಷ್ಟ ಆದರೆ ನೀವು ಮಾಡಿ, ಇಲ್ಲಾಂದರೆ ನಿಮ್ಗೆ ಯಾವ ಥರ ಬರುತ್ತೆ ಮೀಠ ಚಟ್ನಿ ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ. ತುಂಬ ಬಾಯಲ್ಲಿ ಹಾಗೆ ನೀರು ಬರ್ತಾಯಿದೆ ನೋಡಿ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು ಮೀಠ ಚಟ್ನಿ. ಈಗ ನೋಡಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಎಣ್ಣೆ. ಅದಕ್ಕಾದಮೇಲೆ ಅದಕ್ಕೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡು ಇಟ್ಕೊಂಡಿದ್ನಲ್ಲ ಅದು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಕರಿಬೇವು ಹಾಕ್ಕೋಬೇಕು. ಕರಿಬೇವು ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದು ಚೆನ್ನಾಗಿ ಹುರ್ಕೊಳ್ಳಿ ಫ್ರೆಂಡ್ಸ್.
ಘಮ ಹೋಗುವವರೆಗೂ ಹುರ್ಕೊಳ್ಳಿ. ಅದಾದಮೇಲೆ ಮಸಾಲ, ಬೇಸಿಕ್ ಮಸಾಲ ತೋರಿಸಿದ್ನಲ್ಲ, ಅದು ಹಾಕೊಂಬಿಡ್ಬೇಕು ಸ್ವಲ್ಪ ಅರಿಶಿನ ಹಾಕ್ಕೊಂಡು. ಅಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮನೆಗೆ ಹೆಲ್ದಿಯಾಗಿ ಮಾಡ್ಬೋದು. ಮಕ್ಕಳಿಗೆ ಚೆನ್ನಾದೆಲ್ಲ ತುಂಬ ಒಳ್ಳೆಯದು, ಬೆಳೆಯೋ ಮಕ್ಕಳಿಗೆ ಒಳ್ಳೆ ಫೈಬರು, ವಿಟಮಿನ್ಸು ಇರುತ್ತೆ, ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅದರಲ್ಲಿ. ಬೋನ್ಸಿಗೆಲ್ಲ ತುಂಬ ಒಳ್ಳೆಯದು. ಇದು ಕೊಡ್ತಾ ಆವಾಗವಾಗ ಇದು ವಾರಲ್ಲಿ ಒಂದು ಸಲ ಆದರೂ ಇದು ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ ನೋಡಿ, ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ಪಾವ್ ಬಜ್ಜಿ ಮಸಾಲ, ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೋಬೇಕು, ಮತ್ತೆ ಸೀದೋಗುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಕೈ ಆಡಿಸ್ಕೊಂಡು ಬೇಯಿಸಿಟ್ಕೊಂಡಿದ್ನಲ್ಲ ಚನಾದಾಲು, ಕಡಲೆ ಮತ್ತು ಎರಡು ಹಾಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಷ್ಟು ನಿಧಾನಕ್ಕೆ ಸ್ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡಿ. ಒಂದಕ್ಕೊಂದು ಮಸಾಲೆ ಅಂಟಬೇಕು ಎಲ್ಲ ಚೆನ್ನಾಗಿ, ಕಡಲೆಗೆಲ್ಲ ಚೆನ್ನಾಗಿ ಅಂಟಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಖಾರ ಮತ್ತು ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಸ್ವಲ್ಪ ಕಸೂರಿ ಮೇಥಿ ತಿಕ್ಕಿ ಕೈಯಲ್ಲಿ ತಿಕ್ಕಿ ಉಳಿದಿರೋ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಚನಾ ಮಸ್ ಚಾಟ್ ಮಸಾಲ ಮತ್ತು ಸ್ವಲ್ಪ ಆಮ್ಚೂರು ಪೌಡರು ಎತ್ತಿಟ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಮೇಲೆ ಗಾರ್ನಿಷಿಗೆ ಬೇಕಂತಂದು. ಉಳಿದಿರೋದೆಲ್ಲ ಮಸಾಲೆ ಇದಕ್ಕೆ ಹಾಕಿದ್ದೀನಿ ನೋಡಿ. ಬೇಸಿಕ್ಕಾಗಿ ಮನೇಲಿರುವಂಥ ಮಸಾಲೆ ಮತ್ತು ಸಾಮಗ್ರಿಗಳು ಬಳಸ್ಕೊಂಡು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ವಿಸಲ್ಗೆ ಸಖತ್ತಾಗಿರುತ್ತೆ. ರಾತ್ರಿ ಎಲ್ಲ ಓವರ್ ನೈಟ್ ಸೋಕ್ ಇರುತ್ತಲ್ಲ, ಒಂದು ವಿಸಲ್ ಹೊಡ್ಕೊಂಡ್ರೆ ಚೆನ್ನಾಗಿರುತ್ತೆ ಇದು ಕಡಲೆ ಮತ್ತು ಚೆನ್ನ. ನೀವು ಇದಕ್ಕೆ ಬೇರೆ ಯಾವ ಕಾಳುಗಳು ಆ್ಯಡ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಕೂಡ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಬೇಕಾದ ತರಕಾರಿನ ಹಾಕೋಬೋದು, ಬೇರೆ ಮಸಾಲೆನ ಹಾಕೋಬೋದು, ಗ್ರೀನ್ ಚಟ್ನಿ ಮಾಡ್ಕೊಂಡು ಹಾಕೋಬೋದು. ನಾನು ಈಸಿಯಾಗಿ ಮಾಡ್ತಾಯಿದ್ದೀನಿ, ಒಂದೇ ಚಟ್ನಿ ಮಾಡಿದ್ದೀನಿ ನೋಡಿ. ಇಷ್ಟು ಇಷ್ಟು ಚೆನ್ನಾಗಿ ಇದು ತಣ್ಣಗಾಗಬೇಕು ಫ್ರೆಂಡ್ಸ್, ಇಷ್ಟು ಕುದಿಬೇಕು ಸಾಕು, ಜಾಸ್ತಿ ನೀರು ನೀರು ಇರಬಾರ್ದು, ನೀರೆಲ್ಲ ಹೋಗಿ ನೋಡಿ. ಹೀಗೆ ನೋಡಿ ಇಷ್ಟು ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಈಗ ನೋಡಿ ಸರ್ವ್ ಮಾಡೋಣ. ಕಡಲೆ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ, ಮಸಾಲೆ ಒಗ್ಗರಣೆ ಹಾಕಿದ್ನಲ್ಲ, ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇಷ್ಟಪಡ್ತಾರೆ ಮಕ್ಕಳು ಅಂತೂ, ಹಾಗೆ ತಿಂತಾರೆ. ಒಂದು ಬೌಲಲ್ಲಿ ಸ್ಪೂನ್ ಹಾಕೊಂಡು ಕೊಟ್ಬಿಡಿ ಸಂಜೆ ಟೈಮಿಗೆ, ಮಳೆ ಬರುವಾಗ ತುಂಬ ಟೇಸ್ಟಿಯಾಗಿ ತುಂಬ ಯಮ್ಮಿಯಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಟೊಮೊಟೊ ಮತ್ತು ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಆಮ್ಚೂರು ಪೌಡರು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಎಲ್ಲ ಚೆನ್ನಾಗಿ ಸರ್ವ್ ಮಾಡಿ ಮೇಲೆ ನಾವು ಮಾಡಿಟ್ಟಿರೋ ಚಟ್ನಿ ಹಾಕಿಬಿಟ್ರೆ ಈ ಚಟ್ನಿ ಒಂಥರ ಹೊಸ ಹೊಸ ರುಚಿ ಫ್ರೆಂಡ್ಸ್. ಬೇಕಾದರೆ ಮಾಡಿ ನೀವು ನೀವು ಗ್ರೀನ್ ಚಟ್ನಿನೂ ಮಾಡ್ಕೋಬೋದು. ನಾನು ಇಷ್ಟೇ ಬೇಗ ಬೇಗ ಕ್ವಿಕ್ಕಾಗಿ ಒಂದು ಐದು ನಿಮಿಷದಲ್ಲೇ ಮಾಡಿದ್ದೀನಿ ಫ್ರೆಂಡ್ಸ್ ಈ ಚಾಟು. ಟೈಮ್ ಏನೂ ಬೇಕಾಗಲ್ಲ ನೋಡಿ. ನೀವು ಸೌತೆಕಾಯಿ ಕಟ್ ಮಾಡಿ ಹಾಕೋಬೋದು. ನಮ್ಮಲ್ಲಿರುವಂಥ ಸಾಮಗ್ರಿಗಳು ಹಾಕಿ ನಾನು ಈಸಿಯಾಗಿ ಚಾಟ್ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ನಾನು ಮಾಡಿರೋ ಚಟ್ನಿನೂ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಖಾರ ಖಾರ ಹುಳಿ ಹುಳಿ ಯಮ್ಮಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಹೆಲ್ದಿ ರೆಸಿಪಿ ಫ್ರೆಂಡ್ಸ್. ನಿಮಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಮತ್ತು ಮಕ್ಕಳಿಗೆ ಮಾಡಿಕೊಡಿ. ಆವಾಗವಾಗ ಈ ಥರ ರೆಸಿಪಿಗಳು ತುಂಬ ಇಷ್ಟಪಟ್ಟು ತಿಂತಾರೆ. Thank you for watching friends.